ನಮಸ್ಕಾರ. ಈ ನವೆಂಬರ್ 1ನೇ ತಾರೀಕು ಕರ್ನಾಟಕ ರಾಜ್ಯ ಪ್ರಶಸ್ತಿ ವಿಜೇತರ ಯಾರಂತ ಕೇಳಿದ್ರೆ ನಮ್ಮ ಕುತುಬುದ್ದೀನ್ ಖಾಜಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೇವೆ. ಯಾಕಂತ ಕೇಳಿದ್ರೆ ಈ ಬಾಗಲಕೋಟೆಗೆ ಒಬ್ಬ ಭಗವಂತಂತೂ ಹೋರಾಟ ಸಮಿತಿಯ ಭಗವಂತ ಅಂತ ಹೇಳಿದರೂ ತಪ್ಪಾಗಲಿಕ್ಕಿಲ್ಲ. ಯಾಕಂತಂದ್ರೆ ಈ ರೈಲ್ವೆ ಹೋರಾಟ ಸಮಿತಿ ಎಲ್ಲರಿಗೆ ಮನದಾಗ ಹುಚ್ಚಿಡ್ದದ್ದ ಖಾಜಿ ಸಾಹೇಬ್ರಿಂದ. ಅಂಥವ್ರಿಗೆ ರಾಜ್ಯ ಪ್ರಶಸ್ತಿ ಕೊಡೋದ್ರಲ್ಲಿ ಅನುಮಾನ ಇಲ್ಲ. ಯಾಕಂತ ಕೇಳ್ರಿ, ಇಡೀ ರಾಜ್ಯನೇ ಹೇಳಕತೈತಿ ಕುತುಬುದ್ದೀನ್ ಖಾಜಿ ಅವರ ರಾಜ್ಯ ಪ್ರಶಸ್ತಿಗೆ ಅರ್ಹರು ಅಂತ ಹೇಳ್ತಾರೆ. ಒಬ್ಬರಲ್ಲ ಇಬ್ಬರಲ್ಲ. ಅದಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಾಗಲಕೋಟೆಗೆ ಕುತುಬುದ್ದೀನ್ ಖಾಜಿ ಸಾಹೇಬರಿಗೆ ರಾಜ್ಯ ಪ್ರಶಸ್ತಿ ಕೊಟ್ಟು ಗೌರವಿಸಬೇಕಂತ ತಮ್ಮಲ್ಲಿ ವಿನಂತಿಪೂರ್ವಕವಾಗಿ ಕೇಳುತ್ತೇವೆ. ಮತ್ತು ರೈಲ್ವೆ ಹೋರಾಟ
ಸಮಾಜ ಹಿಡ್ಕೊಂಡು ಬಡಾಡಂಗಿಲ್ಲ ಅವರು. ಎಲ್ಲ ಸಮಾಜದ ಬಗ್ಗೆನೂ ವಿಚಾರ ಮಾಡ್ತಾರೆ. ನಮಗೆ ಅದು ಕೊಡಿ, ಇದನ್ನು ಕೊಡ್ಬೇಕು, ವಿಜೇತನ ಕೊಡ್ಬೇಕು, ಅದನ್ನು ಕೊಡ್ಬೇಕು ಅಂತ ಅನ್ನೋರಲ್ಲ. ಆದ್ರೆ ಸರ್ಕಾರ ಇದನ್ನು ಯಾಕೆ ಇವರಿಗೆ ಲೇಟ್ ಮಾಡ್ತಾರೆ ಅಂತ ತಿಳ್ಕೊಂಡು ಸರ್ಕಾರಕ್ಕೆ ನಾವು ಇದನ್ನು ಒತ್ತಾಯಪೂರ್ವಕವಾಗಿ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಹೇಳ್ತೀವಿ. ಮತ್ತು ಅವರಿಗೆ ಕೊಟ್ಟರೆ, ಪ್ರಶಸ್ತಿ ಕೊಟ್ರಂತಂದ್ರೆ ಎಲ್ಲ ಜನರ ಕೂಗು ಒಂದೇ ಐತಿ. ನಮ್ಮ ಇಡೀ ಬಾಗಲಕೋಟೆ ಜಿಲ್ಲೆಯೊಳಗೆ ಅಷ್ಟಲ್ಲ, ಇಡೀ ನಮ್ಮ ರಾಜ್ಯ ತುಂಬ, ಇಡೀ ನಮ್ಮ ಜಗತ್ತಿನ ತುಂಬ ಅವ್ರ ಹೋರಾಟ ಪ್ರತಿಯೊಂದು ಎಲ್ಲರಿಗೂ ಗೊತ್ತದಾರ ಅವರು. ಅದಕ್ಕೆ ಯಾಕೆ ಮಾಡಬಾರ್ದು ನೀವು ಅಂತ ತಿಳ್ಕೊಂಡು ನಮ್ಮದು ಒಂದು ಪ್ರಶ್ನೆ ಇದು ಇಷ್ಟ, ಮತ್ತೇನಿಲ್ಲ. ನೀವು ಕೊಡಬೇಕೆಂದು ತಮ್ಮಲ್ಲಿ ಒತ್ತಾಯಪೂರ್ವಕವಾಗಿ ನಾವು ಕೇಳ್ಕೊಳ್ತೇವೆ. ಅದಕ್ಕೆ ಹೆಚ್ಚಾಗಿ ಸಿದ್ದರಾಮಯ್ಯ ಸಾಹೇಬರು ಗಮನಕ್ಕೆ ತಗೊಂಡು ನಮ್ಮ ಈ ಬಾಗಲಕೋಟೆ ಜಿಲ್ಲೆಯೊಳಗೆ ಕುತುಬುದ್ದೀನ್ ಖಾಜಿ ಸಾಹೇಬರಿಗೆ ಯಾವುದೇ ಪರಿಸ್ಥಿತಿ ಒಳಗೆ ಲೇಟ್ ಮಾಡಲಾರ್ದನ್ನ ಪ್ರಶಸ್ತಿ ಕೊಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಪಣ ಹೇಳ್ತೀನಿ. ಮತ್ತು ಅವರಿಗೆ ಕುತುಬ್ ಸಾಹೇಬ್ ಖಾಜಿ ಸಾಹೇಬ್ರಿಗೆ ಕೊಟ್ರಂದ್ರೆ ಇಡೀ ನಮ್ಮ ಕುರುಬ ಸಮಾಜದವರಿಗೆ ಕೊಟ್ಟಂಗಂತ ತಿಳ್ಕೊಂಡು ನಾವು ಇದನ್ನು ಕೈ ಎತ್ತಿ ಹೇಳ್ಬೋದು. ಅವ್ರಿಗೆಲ್ಲ ಸಮಾಜಗಳು ಒಡನಾಡೈತಿ. ಅದಕ್ಕೆ ಏನೇ ಇದ್ರೂ ನೀವು ಒಂದು ವೇಳೆ ಕೊಡದೇ ಇದ್ರಂತಂದ್ರೆ ಕುತುಬುದ್ದೀನ್ ಖಾಜಿ ಸಾಹೇಬರಿಗೆ ನಾವು ಕೂಡ ಅವರಿಗೆ ನಾವ ಜನರ ಗುಂಪು ಕೂಡ್ಕೊಂಡು ನಾವು ಒಂದು ರಾಜ್ಯ ಪ್ರಶಸ್ತಿ ಕೊಡ್ಬೇಕಂತ ಮಾಡಿದ್ವಿ. ಅದಕ್ಕಿಂತ ಪೂರ್ವದಲ್ಲಿ ಸಿದ್ದರಾಮಯ್ಯ ಸಾಹೇಬರು ಕೊಟ್ರೆ ಇದು ಒಳ್ಳೆಯದಾಗತ್ತೆ ಅಂತ ತಿಳ್ಕೊಂಡು ತಮ್ಮಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಿ ನಾವು ನಿಮಗೆ ವಂದನೆಯನ್ನು ಸಲ್ಲಿಸುತ್ತೇವೆ.